ಏನಣ್ಣ ಆಸಾಡ ಅಂದ್ರೂ ಗಗನಕ್ಕೆ ಹೋಗ್ಬಿಟ್ಟೈತಲ್ಲ ಶುಂಠಿ ಬೆಳ್ಳುಳ್ಳಿ ರೇಟ್ ಎಲ್ಲನೂ. ನಾವೇನ್ ಶುಂಠಿ ಬೆಳ್ಳುಳ್ಳಿ ತಕೊಂಡೇನ್ ಮಟನ್ ಚಿಕನ್ ಮಾಡಂಗೇ ಇಲ್ಲ ಬಿಡು ನಾವಂತೂ. ಯಾವ ಪಟಿ ರೇಟ್ ಹೇಳ್ತೀರಣ್ಣ ನೀವಂತೂ? ಯಪ್ಪ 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 ಯಪ್ಪ, ಬೆಂಗಳೂರಾಗುನ್ವೆ ಈ ಪಟಿ ರೇಟ್ ಇರಕ್ಕಿಲ್ವೇನೋ ನಮ್ಮ ಹಳ್ಳಿನಾಗಿದ್ದಷ್ಟು ಆ ಪಟಿ ರೇಟ್ ಹೇಳ್ತೀರಾ ಅಣ್ಣ. ಒಂದು ಅರ್ಧ ಅರ್ಧ ಕೆಜಿ ಬೇಕು ಕಣಣ್ಣ, ನೋಡ್ಕೊಂಡು ಒಸಿ ಕಮ್ಮಿ ರೇಟ್ಗೆ ಏನಿಯ ಹಾಕ್ಕೊಡೋಣ. ಆ ಸುಂಕೇನಿಯ ತಿರ್ಗ ಮಾರಮ್ಮನ ಹಬ್ಬಕ್ಕೆ ತಿರ್ಗೆಲ್ಲ ಶಾರ್ಟೇಜ್ ಬರುತ್ತೇನೋ. ಲೇಪದ್ದಿ ಎಷ್ಟು ತಗೊಳ್ಳದೆ ಲೇ? ಕಾಲ್ ಕಾಲ್ ಕೆಜಿ ಅರ್ಧ ಕೆಜಿ ತಕೊಂಡ್ರೆ ಏನಾಯ್ತದೆ? ಅಷ್ಟೊಂದು ಬೇಕಲ್ಲ. ನನ್ನ ಗಂಡ ಒಂದೊಂದು ಕೆಜಿ ಎತ್ಕೊಂಬಿಟ್ ಬಾ ಅಂತ ಹೇಳವ್ನಿ. ಒಂದೊಂದು ಕೆಜಿ ಎತ್ಕೊಂಡು ಹೋಗನ್ ಸುಮ್ಕಿರು, ಇಲ್ಲ ಅಂತಂದ್ರೆ ಕಡಿಮೆ ಆಯ್ತದೆ. ಶಾನೆ ಬೇಕಲ್ವೇನೆ ಊರಾಗೆ? ಇಲ್ಲಿಗೆ ನಾನು ಐದು ರೂಪಾಯಿ ಶಾನೆ ಹೇಳ್ತಾ ಇದ್ರು ಊರಾಗೆ. ನಾನೇ ಹೋಗ್ಬಿಟ್ಟು ಬಸ್ ಸ್ಟ್ಯಾಂಡಾಗ ಕೇಳ್ಕೊಂಬಿಟ್ಟು ಬಂದೆ. ಎಷ್ಟು ಅಂತ ಕೇಳಿದಕ್ಕೆ ಇದಕ್ಕಿನ್ನ ಐದು ರೂಪಾಯಿ ಶಾನೆ ನೀ ಹೇಳ್ದ. ಸುಕ್ಕಿರು, ಯಾಕೆ ಕಮ್ಮಿ ರೇಟ್ಗೆ ಎಲ್ಲಿ ಸಿಗ್ತದ ಅಲ್ಲಿ ತಗೊಬಿಡೋಣ. ಶುಂಠಿ ನೀನು ಹಂಗೇನಿಯ ತಣ್ಣೀರು ಬಟ್ಟೆಗೆ ಹಾಕ್ಬಿಟ್ಟು ಹಂಗೆ ಮುಚ್ಚಿಟ್ಬಿಟ್ಟು ಇರ್ತದೆ. ಇನ್ನೆಷ್ಟು ದಿನ ಐತಿ ಹೇಳ ಹಬ್ಬ, ಇನ್ನೆಷ್ಟು ದಿನ ಐತಿ? ಹಾ ಹ್ಞೂ ಸರಿ ತಕ ಅಣ್ಣ. ನೋಡು, ಇಬ್ರು ಒಂದೊಂದು ಕೆಜಿ ತಗತೀವಿ, ಶುಂಠಿಯ ಬೆಳ್ಳುಳ್ಳಿಯ ಎಲ್ಲನೂ. ಈರುಳ್ಳಿ ಎಲ್ಲಣ್ಣ? ಈರುಳ್ಳಿ ಹಾಕಿಲ್ವೇ?
ಈರುಳ್ಳಿ ನೋವಲ್ಲಕ್ಕ, ಹಿಂದೆ ಕಡೆ ಹೋಗಲ್ಲ, ದೊಡ್ಡ ದೊಡ್ಡ ಗೆಡ್ಡೆ ನೀವು ಮಟನ್ ಚಿಕನ್ಗೆ ಒಳ್ಳೆ ಸಂದಾಗ್ ಬರ್ತವೆ. ಸೌತೆಕಾಯಿ ಎಲ್ಲನೂ ಇಟ್ಕೊಂಡಿದ್ವಿ, ಎಲ್ಲ ಒಂದೇ ಕಿತೆ ತಗೊಳ್ಳಿ. ಕಡಿಮೆ ರೇಟ್ಗೆ ಏನು ಯಾಕೆ ಕೊಟ್ಬಿಡ್ತೀನಿ. ಎಷ್ಟೆಷ್ಟು ಕೊಡ್ಲಿ ಅಂತ ಹೇಳಕ್ಕ, ಎಲ್ಲ ಹಾಕ್ಬಿಟ್ಟು ತೂಕ ಹಾಕ್ಬಿಟ್ಟು ಕೊಟ್ಬಿಡ್ತೀನಿ. ಪೈನಾಗವೆ ಇನ್ನು ಈಗ ಬಂದಿರೋ ಫ್ರೆಶ್ಶು ಪ್ರೆಸ್ಸು ಮಾಲು ಈಗ ಬಂದಿರೋದು ಎಲ್ಲನೂ. ನೀವು ಇವಾಗ ತಗೊಂಡೋಗಿ ಇಕ್ಕೊಂಡ್ರು ಇನ್ನು ವಾರ ಇಕ್ಕೊಂಡ್ರು ಕೆಡಕ್ಕಿಲ್ಲ, ಏನಾಗಕ್ಕಿಲ್ಲ ಅಂತ ಸಂದಕ್ಕಿರೋದು.
ಅಣ್ಣ, ನನಗೊಂದು ಕೆಜಿ ಶುಂಠಿ, ಒಂದು ಕೆಜಿ ಬೆಳ್ಳುಳ್ಳಿ ಕೊಟ್ಬಿಡು. ಹಂಗೆ ನಿನಗೆ ಈರುಳ್ಳಿ ಹಣ ಹೆಂಗೆ? ನೂರು ರೂಪಾಯಿಗೆ ಈರುಳ್ಳಿ?
ನಾಲ್ಕು ಕೆ ಜಿ ಕಣಕೋ.
ಓ ತಗ, ನಾಲ್ಕು ಕೆಜಿ ಶಾನೆ ನಿನಿಯ ಕಡಿಮೆ ಆಯ್ತು ಕಣಣ್ಣ. ನೋಡು, ನೂರು ರೂಪಾಯಿಗೆ ಒಂದು ಐದೈದು ಕೆಜಿ ಆರು ಕೆಜಿ ಹಂಗೆ ಹಾಕ್ಕೊಡು.
ಹ್ಞೂ ಹಾಕೋ, ಈಗಲೇ ಬರ್ತದೆ. ಹ್ಞೂ ಬರೋಕಿಲ್ಲ ಏನೂ ಇಲ್ಲ. ಅಷ್ಟು ಕಡಿಮೆಗೆಲ್ಲನೂ ಸ್ಯಾನೆ ರೇಟ್ ಆಗ್ಬಿಟ್ಟೈತೆ ಕಣಕ್ಕ. ಮಳೆ ಶಾನೆ, ತರಕಾರಿ ಪರ್ಕಾರಿ ಎಲ್ಲ ಕಮ್ಮಿ ಆಗೋಗ್ಬಿಟ್ಟೈತೆ. ಬೆಳೆ ಬೆಳೆಯೋದು ಮಾಡೋದು ಎಲ್ಲನೂ ಅದಕ್ಕೆ ನಿನಗೆ ಹಿಂಗೆ ಆಯ್ತಿರೋದು. ಹ್ಞೂ ತಗೊಳ್ಳಿ, ನೋಡು ಹಾಕಿ ಕೊಟ್ಬಿಡ್ತೀನಿ. ಸೌತೆಕಾಯಿ ಎಲ್ಲನೂ ಕೊಡ್ತೀನಿ. ಸೌತೆಕಾಯಿ ಎಷ್ಟು ಕೊಡೋಣ? ಈರುಳ್ಳಿ ಎಷ್ಟು ರೂಪಾಯಿಗೆ ಹಾಕೋಣ?
ಅಣ್ಣ, ಈರುಳ್ಳಿ ನನಗೊಂದು ಹತ್ತು ಕೆಜಿ ಕೊಡೋಣ, ಹತ್ತು ಕೆಜಿ ಈರುಳ್ಳಿ. ಹಂಗೆ ನಿನಿಯ ನನಗೂ ಒಂದು ಕೆಜಿ ಶುಂಠಿ, ಒಂದು ಕೆಜಿ ಬೆಳ್ಳುಳ್ಳಿ, ಒಂದು ಹತ್ತು ಸೌತೆಕಾಯಿ ಸಾಕಲ್ವೇನೆ? ಹ್ಞೂ ಸಾಕಣ, ಒಂದು ಹತ್ತು ಸೌತೆಕಾಯಿ ಹಾಕ್ಬಿಡು.
ಹ್ಞೂ ಸರಿ ಕಣಮ್, ಎಲ್ಲ ಹಾಕ್ತೀನಿ. ಬೇಕಾದ್ರೆ ನೀವು ಒಂದು ವಾರ ಬಿಟ್ಕೊಂಡು ಬನ್ನಿ, ಹೆಂಗಿತ್ತು ಅಂತ ಹೇಳಿ. ಫ್ರೆಶ್ ತರಕಾರಿ ಹ್ಞೂ ಅಂತೂ ಇವಾಗ ತೊಂಡಿ ಪಂಡಿ ಇರೋದಕ್ಕೂ ಎಲ್ಲದಕ್ಕೂ ಸಂದಕ್ಕಿರ್ತದೆ. ಹಾಕಬಿಟ್ಟು ಬರ್ತೀನಿ ರೀ. ಎಲ್ಲನೂ ಸೇರಿ ಒಂದು ಮೂಟೆ ಕೊಟ್ಬಿಟ್ಟು ಕೊಡ್ತೀನಿ.
ಹ್ಞೂ ಸರಿ ಕಣ, ಒಂದು ಮೂಟೆ ಕೊಟ್ಬಿಟ್ಟು ಕೊಡು. ಹೆಂಗು ಆತಾಗೆ ತಕೊಂಡೋಗ್ಬಿಟ್ರೆ ಆ ತಿರ್ಗಾ ಇನ್ನೊಂದ್ ಕಿತ ಬರ ಅಂತ ಇದಿರಲ್ಲ. ತಿರ್ಗಾ ಆಮ್ಯಾಕಿಂದ ಕಮ್ಮಿ ಆಯ್ತು ಅದಾಯ್ತು ಇದಾಯ್ತು ಅಂತ ಹೇಳಿದ್ರೆ ತಿರುಗಿಲ್ಲ ಇಲ್ಲ ಇನ್ನು ಬೇಕು ಬೇಕು ಅಂತ ಹೇಳ್ತಿದ್ರೆ ಎಲ್ಲಿಂದ ತಕೊಬಿಟ್ಟು ಬರ ಹೇಳು ಮನೆಗೆ? ಅಯ್ಯೋ ಅಷ್ಟು ಇಕ್ಕೊಂಡಿಲ್ವೇ ಅಷ್ಟು ಇಕ್ಕೊಂಡಿಲ್ವೇ ನೀವು ಅಂತಾರೆ ನೆಂಟ್ರು. ಬಂದರ್ ನೋಡ್ಬೇಕು, ಈರುಳ್ಳಿ ಬುಟ್ಟಿ ನೋಡಿ ಇನ್ನೂ ಒಂದು ಕೆಜಿ ಈರುಳ್ಳಿ ಇರ್ತವೆ. ಇಷ್ಟೇನೆ ಇರೋದು ಈರುಳ್ಳಿ, ಇಷ್ಟೇನೆ ಇರೋದು ಈರುಳ್ಳಿ ಅಂತಿರ್ತಾರೆ.
ಈರುಳ್ಳಿ ನಾವೇನ್ ತಕೊಬಂದು ಸುರ್ಕೊಬಿಡೋಣ ಎಲ್ಲನೂ ಏಳೆ. ಅಯ್ಯ ಹಂಗೇನೆ ಬಾ, ನೆಂಟ್ರುಗಳು ಅವ್ರ ಮನೆಗೆ ಹೋದ್ರೆ ಕಂಡರ ಮನೆಗೆ ಇಸ್ಕೊಂಬಂದು ನಾಲ್ಕು ಈರುಳ್ಳಿ ಇಸ್ಕೊಂಬಂದು ಮಾಡ್ತಾರೆ, ನಮಗೆ ಮಾತ್ರ ಹೇಳ್ತಾರೆ. ನೋಡಿ ಈ ಜಯಕ್ಕನೂ ಬರ್ತೀನಿ ಅಂತ ಹೇಳಿತ್ತು, ಜಯಕ್ಕ ಪಾರಕ್ಕ ಅವರು ಬತ್ತೀನಿ ಬತ್ತೀನಿ ಅಂದ್ರು. ನಾವು ನೋಡಿ ಏನೋ ಕೆಲಸದ ಮೇಲೆ ಬಂದ ತಗೊಂಡು ಹೋಯ್ತಿದೀವಿ. ಹೋದ್ಮೇಲೆ ಒಂದು ಮಾತು ಹೇಳೋದು ಹೇಳು ಹಿಂಗೆ ತಗೊಂಡಿದೀವಿ ಅಂತ. ಇಲ್ಲ ಫೋನ್ ಹಾಕಿ ಹೇಳೇನು ಅವ್ರಿಗೂ ಏನಾರ ಬೇಕಾ ತಕೊಂಬಿಟ್ಟು ಬರೋದ ಅಂತ ಹೇಳ್ಬಿಟ್ಟು. ಏ ಕೇಳಿದ್ರೆ ನಮ್ಮವೇನೇನಿಯ ಎಲ್ಲ ಸೇರಿ ಒಂದು ಹದಿನೈದು ಕೆಜಿ ಇರ್ತದೆ, ಒತ್ಕೊಂಡು ಹೆಂಗೆ ಹೋಗೋದು? ಹಾಂ ಆಗಕ್ಕಿಲ್ಲ ಸುಮ್ಕಿರು, ಅವ್ರೇನಿಯ ಬಂದು ತಗೊಂಡು ಹೋಯ್ತಾರೆ. ಈಗ ನಾವ್ ಎಲ್ಲಿಂದ ಒತ್ಕೊಂಡು ಹೋಗೋಣ ಇವಳ ಮನೇನೇನಿಯ? ಹ್ಞೂನಲ್ವೇ, ತಕೊಂಬಂದಿರೋದೇ ಹೇಳೋದ್ ಬೇಡ. ಹ್ಞೂ ಇಲ್ಲ ಹೇಳು, ನನ್ನ ಗಂಡ ತಂದು ಕೊಟ್ಟ ಅಂತನೋ ಏನೋ ಒಂದು ಸುಳ್ಳು ಹೇಳ್ಬಿಡಣ, ತಿರ್ಗಾ ಆಮೇಲೆ ನಮ್ಮನೆ ಬಿಟ್ಬಿಟ್ಟು ಹೋಗಿದ್ರ ಅಂತ ಮುನಿಸ್ಕೊಂಡು ಬೇರೆ ಕೂತ್ಕೊತಾಳೆ. ಅಣ್ಣೋ ನಾವಿಲ್ಲ ಅಂತ ತೂಕ ಪಕ್ಕ ಹಾಕ್ತಿದ್ದಂಗೆ ಇದು ಮಾಡ್ಬೇಡ, ಆ ನೋಡ್ಬಿಟ್ಟು ಸಂದಕ್ ಹಾಕೊಡು.
ಏ ನಾವ್ಯಾಕೆ ಮೋಸ ಮಾಡೋಣಕೋ? ಮೋಸ ಮಾಡಿದ್ರೆ ಒಟ್ಟಕ್ ತಿಂದಿ ದೊರಕ್ತದೆ.
ಹ್ಞೂನಮ್ಮಿ, ಮೊದ್ಲು ನೋಡ್ಕೊಣ, ನಾವೇಕಿಂತ ಮೋಸ ಗೀಸ ಮಾಡ್ಬಿಟ್ಟು ಕಮ್ಮಿ ಹಾಕ್ಬಿಟ್ಟನು. ಇಲ್ಲೇ ತಗೊಳ್ಳೋಣ ಕಣ ಶುಂಠಿ ಬೆಳ್ಳುಳ್ಳಿನ. ಈ ನೋಡುವ ಯಪ್ಪ ಇಲ್ಲ ಅಲ್ಲಿ ತುಂಬ್ತಾನೆ ಅನಿಸ್ತೈತೆ. ಇವ್ ಆಂಟಿನ ಕೇಳು, ಕಮ್ಮಿ ಎಷ್ಟು ರೇಟ್ಗೆ ಹೇಳ್ತಾವನೆ ಅಂತ ಹೇಳ್ಬಿಟ್ಟು. ಆಂಟಿ ಶುಂಠಿ ಬೆಳ್ಳುಳ್ಳಿ ಎಷ್ಟಂತೆ ರೇಟು? ಏನು ನನ್ನ ಕೇಳಿದ್ ನೀನು? ಹ್ಞೂ ಆಂಟಿ, ಯಾಕೆ ನಿಮ್ಮನ್ನೇ ಕೇಳಿದ್ದು, ನೀವು ಶುಂಠಿ ಬೆಳ್ಳುಳ್ಳಿ ತಾನೇ ತಗೊಂತಿರೋದು, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಎಷ್ಟು ರೇಟ್ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೆ, ನಾವು ತಗೊಂಡೋಗ್ಬೇಕಿತ್ತು. ಏನ್ ಅನ್ಕೊಬಿಟ್ಟಿದ್ಯಾ ನಿನ್ನ? ಏನ್ ಅನ್ಕೊಬಿಟ್ಟಿದ್ಯಾ? ನಂಗೆ ಎಷ್ಟು ವಯಸ್ಸಾಗೈತೆ ಅಂತ ಅನ್ಕೊಬಿಟ್ಟಿದ್ಯಾ ನೀನ್ ನನಗೆ? ಆ ಎಷ್ಟು ವಯಸ್ಸಾಗೈತೆ ಅಂತ ಅನ್ಕೊಬಿಟ್ಟಿದ್ಯಾ ನೀನು? ನನ್ನೇನೇನೆ ಹಾ ಆಂಟಿ ಅಂತ ಕರಿತೀಯಲ್ಲ, ನಾನೇ ನಿಂಗೆ ಆಂಟಿ ತರ ಕಾಣಿಸ್ತಾ ಇದ್ದೀನಿಲ್ಲ? ನಾನು ನಿಂಗೆ ಆಂಟಿ ತರ ಕಾಣಿಸ್ತಾ ಇದ್ದೀನ? ಇನ್ನು ಮೂವತ್ತೈದು ವರ್ಷ ನಂಗೆ, ಮೂವತ್ತೈದು ವರ್ಷಕ್ಕೆ ನೀನು ಆಂಟಿ ಆಗೋಗ್ಬಿಟ್ಟೆ ಇಲ್ಲ ನಾನು? ಆಂಟಿ ಆಗೋಗ್ಬಿಟ್ನಾ ನಾನ್? ನೋಡು ಮಕ ನೋಡು, ನನ್ನ ಆಂಟಿ ಮಕ್ಕ ತರ ಐತೆಲ್ಲ ನಿಂಗೆ? ಆಂಟಿ ಮಕ್ಕ ತರ ಆಯ್ತಾ? ಏ ಸರೋಜಿ, ಅನ್ಕೊಂಡ್ರಿ ಅನ್ಕೊಂಡ್ಲಿ ಬಿಡ, ಇದು ಯಾಕೆ ಹಿಂಗ್ ಜಗಳ ಬೀಳ್ತಿದ್ಯಾ? ಸುಮ್ಕಿರ ಪದ್ದಿ ನಯನ, ಹೇಳ ಎಷ್ಟಲ ವಯಸ್ಸು ನಿನಗೆ? ಎಷ್ಟಲ ವಯಸ್ಸು? ಅಬ ಇಪ್ಪತ್ತೈದು. ನನ್ನ ನನಗೂ ಇಪ್ಪತ್ತೈದು. ಹಾ ಏನೋ ನಿನಗಿನ್ನ ಒಂದು ಹತ್ತು ವರ್ಷ ಹತ್ತು ವರ್ಷ ಶಾನೆ ಇರ್ಬೋದು. ಅದ ಹೆಂಗ್ಲ ಆಂಟಿ ಆಗೋಗ್ಬಿಟ್ಟೆ ನಾನು? ಅದ ಹೆಂಗ್ಲ ಆಂಟಿ ಆಗೋಗ್ಬಿಟ್ಟೆ? ನಾನೇನಿ ಆಂಟಿ ಅಂತ ಕರಿತಿಲ್ಲ? ನೋಡ್ಲಾ ನೋಡ್ಲಾ ನನ್ನ ಮಕವ ಆಂಟಿ ಮಕ್ಕ ತರ ಕಾಣಿಸ್ತದಿಲ್ಲ? ಆಂಟಿ ಮಕ್ಕ ತರ ಕಾಣಿಸ್ತದೆ ಆಂಟಿ ಅಂತಾನೆ. ನಿನಗಿನ್ನ ಹತ್ತು ವರ್ಷ ದೊಡ್ಡರಾಗ್ಬಿಟ್ರಲ್ಲ, ನಿಂಗೆ ಆಂಟಿ ಆಗೋಗ್ಬಿಡ್ತಾ ಇಲ್ಲ? ಆ ನಿಂಗಿನ್ನ ಐದು ವರ್ಷ ಹತ್ತು ವರ್ಷ ಶಾನೆ ಆಗೋಗ್ಬಿಟ್ರೆ ಸಾಕು, aunty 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 uncle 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 ಅಂತ ಅಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡು ಕುತ್ಕೊಬಿಡ್ತೀರಾ. ಇದು ನಿಮ್ಗೆ ದೊಡ್ಡ ಸೋಕಿ ಆಗೈತೆ. ಏನು ನನ್ನ ಮಕ ನೋಡ್ರೆ ನಿಂಗೆ ಹೆಂಗ ಅನಿಸ್ತೈತೆ? ಹೆಂಗ ಅನಿಸ್ತೈತೆ ನಿಂಗೆ ಮಕ ನೋಡಿದ್ರೆ? ಆ ವಯಸ್ಸಾಗೈತೆ ಅಂತ ಅನ್ನಿಸ್ತಿಲ್ಲ, ಅನ್ನಿಸ್ತಿಲ್ಲ ತಾನೆ? ಅದೇ ಅಂಗ್ಲ ಮತ್ತೆ ಆಂಟಿ ಅಂತ ಕರೆದೆ, ಅದೇ ಅಂಗ್ಲ ನೀನ್ ಆಂಟಿ ಅಂತ ಕರೆದ್ಬಿಟ್ಟೆ ನನ್ನ. ಏ ಸರೋಜಿ ಸುಮ್ನೆ ಇರ್ಲೇ, ಕರೆದ್ರೆ ಕರ್ಲಿ, ಅವ್ರು ಕರೆದ ತಕ್ಷಣ ನಮ್ ಏಜ್ ಏನಾದ್ರು ಆಗೋಗ್ಬಿಡ್ತದೇನೆ? ಆ ಏನಾರ ಏಜ್ ಏನಾದ್ರು ನಿಂತೋಗ್ಬಿಡ್ತದ ಇಲ್ಲ ಓಡೋಗ್ಬಿಡ್ತದ, ಏನಾಯ್ತದೆ? ನಿಂದು ಒಳ್ಳೆ ಕತೆ ಆಯ್ತಲ್ಲೇ ನಿಂದು. ನೋಡು ಹೆಂಗ್ ಆಡ್ತೀಯ ಅಂತ ಹೇಳಿದ್ರೆ ನೀನಂತುನ್ವೆ ಉಸಿ ಬಾಯಿ ಮುಚ್ಕೊಂಡಿರು ಅನ್ನೋದು ಹೆಂಗಾದ್ರೂ ಅನ್ಕೊಳ್ಳೋರು ಅನ್ಕೊಳ್ಳಿ. ಇದು ಯಾಕೆ ಸುಮ್ಮನೆ ನೀನು ಅವ್ರ ಮೇಲೆ ಜಗಳಕ್ಕೆ ಬೀಳ್ತಿದ್ಯಾ? ಅಯ್ಯೋ ನಡೀರಪ್ಪ ನಡೀರಿ. ಆ ಸುಮ್ಮನೆ ಅವಳಿಗೆ ಹಂಗೇನೆ ನೀ ಒಂದ್ ಸ್ವಲ್ಪ ಬೇಜಾರಾಗಿದ್ಲು, ಅದಕ್ಕೆ ಹೆಂಗ ಅಂತವಳೆ. ನೋಡಿರಿ.
ಯಾಕೆ ನೀ ಸುಮ್ನೆ ನಿಂತ್ಕೊಂಡ್ರೆ ಸರಿ ಕಣ್ಪತಿ, ಸುಮ್ನೆ ನಿಂತ್ಕೊಂಡ್ರೆ ಸರಿ. ಏನ್ಲಾ ಏನ್ಲಾ ತಿರ್ಬೋಕಿ ನನ್ನ ಮಕ್ಳ, ಏನ್ಲಾ ಕಾಲೇಜ್ ಹೋಗಿದ ತಕ್ಷಣ ಆಂಟಿ ಆಂಟಿ ಅನ್ನೋ ನಿಮ್ಗೆ ಪ್ಯಾಸನ್ ಆಗ್ಬಿಟ್ಟೈತೆ. ಹಾ ನೋಡು, ಇನ್ನೊಂದು ಕಿತ್ತ ನನ್ನ ಕಣ್ಣು ಮುಂದೆ ಏನಾರ ನನ್ನ ಆಂಟಿ ಪಾಂಟಿ ಅಂದಿದ್ದೇನ ಕೇಳಿಸ್ಕೋಬೇಕಂತೆ. ಹಾ ಏನಾದ್ರೂ ನಾನು ನಿನಗೆ ಏನಾದ್ರು ಡುಮ್ಮಿ ತರ ಕಾಣಿಸ್ತಿದ್ದೀನಿಲ್ಲ? ಹೋಗ್ಲಿ, ಅಪ್ಪ ಇರೋದಕ್ಕೆ ವಯಸ್ಸಾಗೈತೆ ಅಂತ ಅನ್ಕೋತಾರೆ ಅನ್ನೋದಕ್ಕೆ ನಾನು ಡುಮ್ಮಿ ತರ ಕಾಣಿಸ್ತಾ ಇದ್ದೀನಾ? ಇಲ್ಲ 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 ಇಲ್ಲ. ಹೋಗ್ಲಿ, ನನ್ನ ಕೂದಲೆಲ್ಲ ಏನಾರ ಬೆಳ ಬೆಳ್ಳಗಾಗೋಗ್ಬಿಟ್ಟು ಅಜ್ಜಿ ಮುದುಕಿ ತರ ಏನಾರ ಆಗೋಗ್ಬಿಟ್ಟಿದ್ದೀನಿಲ್ಲ ನನಗೆ? ಅಯ್ಯೋ ಅಕ್ಕ, ಕ್ಷಮಿಸ್ಬಿಡಿ ಅಕ್ಕ, ಏನೋ ತಪ್ಪಾಗೋಗ್ಬಿಡ್ತು, ಏನೋ ಬೈ ಮಿಸ್ಟೇಕ್ ಆಗ್ಬಿಟ್ಟು ಹಂಗೆ ಕರೆದ್ಬಿಟ್ವಿ. ನಾವೆಲ್ಲರೂ ಹಂಗೆ ಕರಿತಿದ್ದು ಅದಕ್ಕೇನೆ. ಹೌದಾ, ಸರಿ ಬಿಡಿ ಅಂಕಲ್, ಸರಿ ಬಿಡಿ ಅಂಕಲ್. ನಿಮ್ಮನ್ ಪಾಪ ಅಂಕಲ್ ಅಂತ ಕರೆದ್ರೆ ಸರಿ ಹೋಗ್ತೈತೆ. ಇನ್ನು ನನ್ನ ಆಂಟಿ ಅಂತ ಕರೀದ್ರೆ ನಾನು ನಿಮ್ಮನ್ನ ಅಂಕಲ್ ಅಂತ ಕರಿತೀನಿ. ಹಾ ಸರಿ ಅಂಕಲ್, ಆಯ್ತು ಬಿಡಿ, ಪರವಾಗಿಲ್ಲ. ಏ ಸರೋಜಿ, ಹೋದ್ರೋಗ್ಲಿ ಬಿಡ್ಲೆ. ಅಯ್ಯಯ್ಯಯ್ಯ, ಆಂಟಿ ಅಂತ ಕರೀದ ತಕ್ಷಣ ಆಂಟಿಗೆ ಆಗ್ಬಿಟ್ಟಿದೀವ ಅನ್ಕೊಂಡ್ರೆ ಅನ್ಕೊಳ್ಳಿ ಬಿಡು, ಏನೋ ಕಾಲೇಜ್ ಹುಡುಗರು ಮಾತಾಡ್ಕೋತಾರೆ ಅನ್ಕೊಂಡ್ರೆ ಅನ್ಕೊಳ್ಳಿ ಬಿಡು. ಬುಡಪ್ಪಿ ಬುಡ್ ನಡ್ರಿ, ನೀವು ಇಲ್ಲಿ ಯಾಕೆ ನಿಂತ್ಕೊಂಡಿದ್ದೀರಾ? ನೋಡಿರಿ, ಸುಮ್ಮನೆ ಜಗಳ ಮಾಡ್ಕೊಂಡೆಲ್ಲ ನಮ್ಮನ್ನೇ ನೋಡ್ತಾವ್ರಿ. ನಡೀರಪ್ಪಿ ನೀವು ಸುಮ್ಮನೆ ನಿಂತ್ಕೊಳ್ಳೆ. ಮದುವೆ ಮಾಡ್ಕೊಂಡು ಇವ್ ಮಕ್ಕಳಾಗಿದ ತಕ್ಷಣ ಏನೇ ಆಂಟಿ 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 ಅಂತ ಕರ್ದ್ಬಿಟ್ರೆ ಹೊಟ್ಟೆ ಗುರಿಯಕ್ಕಿಲ್ವೇನೆ? ಎಲ್ಲಾರು aunty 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 ಅಂತ ಕರೀತಿರ್ತಾರೆ. ಇನ್ನು ಮೂವತ್ತು ವರ್ಷದಿಂದನೂ ಅಷ್ಟೇ ಏನೇ, ಈಗನ ಮೂವತ್ತೈದು ವರ್ಷ ಬಿಟ್ಬಿಡು, ಮೂವತ್ತು ವರ್ಷದಿಂದನೂ ಆಂಟಿ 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 ಅನ್ನೋದೇನು ಆಂಟಿ ತರ ಕಾಣಿಸ್ತಾ ಇದೀವೇನೆ? ಹೇಳು, ನೀವೇ ಹೇಳೆ ಹೆಂಗ್ ಕಾಣಿಸ್ತಿದೀವಿ ಅಂತ ಹೇಳ್ಬಿಟ್ಟು. ಯೋ, ಒಂದು ಇಪ್ಪತ್ತೆಂಟು ಮೂವತ್ತಾಗಕ್ಕಿಲ್ಲ, ಇಲ್ಲ ಇಪ್ಪತ್ತೈದಕ್ಕೆ ನೀನು ಮದುವೆ ಮಾಡ್ಕೊಬಿಡೆ. ನೀನು ಇಪ್ಪತ್ತೈದು ಮದುವೆ ಮಾಡ್ಕೊಂಡು ಒಂದು ಮಗ ಇಟ್ಕೊಳಕಿಲ್ಲ, ಆವಾಗ aunty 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 ಅಂತ ಒಳ್ಳೆ ನಾಯಿ ಬಾಯ್ ಬಿಡ್ಕೊಂಡಂಗೆ ಬಡ ಬಾಯ್ ಬಿಡ್ಕೊತಾರೆ. ಸರಿ ಅನ್ಕೊಳ್ಳೋರು ಅನ್ಕೊಂಡ್ಲಿ ಬಿಡು, ನಮ್ಗೇನಾಗ್ಬೇಕು? ಆ ನಮ್ಗೇನಾದ್ರು ನೋವಾಯ್ತದ? ಆಂಟಿ ಅಂತಾನೆ ಅನ್ಕೊಳ್ಳಿ. ನನ್ನ ನೋಡು ಮನೆ, ನನ್ನ ವಯಸ್ಸನೇ ಏನಿಯ ಆಂಟಿ ಆಂಟಿ ಅಂತ ಕರ್ದ, ಈಗ ನಾ ಸುಮ್ಕಾಗ್ಲಿಲ್ವೇ? ಅನ್ಕೊಂಡ್ರೆ ಅನ್ಕೊಂಡು ಆಳ್ಬಿದ್ದೋಗ್ಲಿ ಬಿಡು ಅಂತ.
ಶುಂಠಿ ಎಲ್ಲ ಕೊಟ್ಟಿಕ್ಕಿದೀವಿ ಕಣಕೋ.
ಇದ್ದೇ ಕೊನೆ, ಇನ್ನೊಂದ್ ಕಿತ್ತ ಎಂದನ ಆಂಟಿ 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 ಅಂತ ನಾನು ಹಿಂದೆ ಏನಾರ ಮಾತಾಡಿಸ್ಬಿಟ್ರೋ ಹಂಗೆ ರುಬ್ಬೆಸ್ಬಿಡ್ತೀನಿ ಅಷ್ಟೇ. ಏನಿಯ ಏ ನಿಮ್ಮ ಅಮ್ಮನ ವಯಸ್ಸಾಗ್ಬಿಟ್ಟೈತೆ ನನಗೆ? ನಿಮ್ಮ ಅಮ್ಮಂಗೆ ಒಂದು ನಲ್ವತ್ತೈದು ವರ್ಷ ಆಗೈತೆ ಆಗ್ಲೇ ಏನಿಯ? ಆ ನನಗೇನಾದ್ರೂ ವಯಸ್ಸಾಗ್ಬಿಟ್ಟೈತೆ ನಮ್ಮ ಅಮ್ಮನ ವಯಸ್ಸು? ಆ ನಡೀರಿ, ಐದು ವರ್ಷ ಹತ್ತು ವರ್ಷ ಜಾಸ್ತಿ ಹಾಕಿಲ್ಲ, ಆವಾಗಲೇ ಏನೋ ಬಂದ್ಬಿಡ್ತವೆ ಆಂಟಿ ಅಂಕಲ್ ಅಂತ ಅನ್ಕೊಂಡು. ನಡೀರಲ್ಲ, ನಡಿಲಿ ಸುಮ್ಮನೆ ಏನಿಯ. ಅಪ್ಪ ಆಂಟಿ ಅಂತ ಹೇಳಿದ್ರೆ ಇಷ್ಟೊಂದು ಸಮಸ್ಯೆಗಳಾಗೋಗ್ಬಿಡ್ತದ. ಇಲ್ಲ ನಮ್ಗೆ ಯಾಕೆ ಬೇಕು ಅಂದಿದ್ದಕ್ಕೆ ಸರಿಯಾಗಿ ಆಯ್ತಲ್ಲ ನಮ್ಗಂತೂ. ಯಪ್ಪ ನೋಡಿ, ಇನ್ನೊಂದ್ಕಿತ ಯಾರನ್ನೂ ಆಂಟಿ ಆಂಟಿ ಅಂತ ಕರಿಬಾರ್ದು ಕಣ್ಲ, ಸುಮ್ಮನೆ ಮೇಡಮ್ ಮೇಡಮ್ ಅಂತ ಕರೆಯೋದು ಎಷ್ಟೋ ಉತ್ತಮ.
ಏ ಬರ್ರಕೋ, ಕಟ್ಟಿಕ್ಕಿವ್ನಿ ಎಲ್ಲನೂ.
ಅಯ್ಯಯ್ಯ, ಎಲ್ಲೋದ್ರೂ ಕೇಣಿ ಕಿತ್ಬಿಡ್ತೀಯ ನೀನಂತನ್ವೆ. ಸುಮ್ಕೆ ಒಂದು ಕ್ಷಣ ಇರಕ್ಕಿಲ್ಲ ನೋಡು, ಸಂತೆನಾಗ ಎಲ್ಲರೂ ನಮ್ಮನೆ ಏನಿಗೆ ನೋಡ್ತಾವ್ರೆ. ನೋಡ್ರಿ ನೋಡ್ಲಿ ಬಿಡೆ, ನಂಗೆ ಅದೇನೋ ಮೈಯೆಲ್ಲ ಉರ್ದೋಗ್ಬಿಡ್ತದೆ. ನೋಡೋಣ, ನಾನು ಎಷ್ಟನೇ ಇಸ್ವಿನ ಹುಟ್ಟಿದ್ದೀನಣ್ಣ ನಾನು? ಹೇಳೋಣ, ಯಾಕಣ್ಣ ನಾನು ಆಂಟಿ ಅಂತ ಕರಿಬೇಕು ನನ್ನ? ಆ ತೊಂಬತ್ತನೇ ಇಸ್ವಿನ ಹುಟ್ಟಿದೀನಿ ಕಣಣ್ಣ.
ಅಯ್ಯೋ ಅಂತಾರ ಕಣಕ್ಕ, ಅಂತಾರೆ. ನಾವು ಒಂದ್ರ ಬಗ್ಗೆ ಎಲ್ಲ ಬೇಜಾರ್ ಮಾಡ್ಕೊಂಡು ಕುಂತ್ಕೊಳಕಾಯ್ತದೆ? ಅನ್ಕೊಂಡ್ ಅನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸುಮ್ಕ ಹೋಗ್ಬಿಡ್ತೀನಿ ನಾನಂತೂ.
ನಾನ್ ಹಂಗೆಲ್ಲ ಸುಂಕಿ ಹಾಕಿಲ್ಲ ಕಣಣ್ಣ, ನಾನ್ ಹಂಗೆಲ್ಲ ಸುಂಕಿ ಆಗ ಅಂತೋಳೆ ಅಲ್ಲ ಬಿಡು ನಾನಂತೂ.
<laughs> ಒಬ್ಬೊಬ್ರು ಅಂತಾರ. ಸರಿ ಕಣಕ್ಕ, ಕಟ್ಟಿಕ್ಕಿದೀನಿ, ಬರ್ರಿ ತಕ ಬರ್ರಿ.
ಎಷ್ಟಾಯ್ತಣ್ಣ ರೇಟು ಏಳೆಲ್ಲ ಟೋಟಲ್? ಏನ್ರಪ್ಪ ನಿಮ್ಗೂ ಇಂಥ ಅನುಭವ ಆಗೈತಾ ಎಂದಾದ್ರೂ? ನಾನಂತೂ ಯಾರನ್ನೂ ಆಂಟಿ ಪಾಂಟಿ ಅಂತೆಲ್ಲ ಕರಿಯಕ್ ಹೋಗೋದೇ ಇಲ್ಲ, ಯಾಕೆ ಬೇಕು? ಮೇಡಮ್ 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 ಅಂತ ಕರೆದ್ಬಿಡ್ತೀನಿ. ಅದು ಬೆಂಗಳೂರ್ನಾಗಂತೂ ರೊಚ್ಚಿಗೆದ್ಬಿಡ್ತಾರೆ ಸುಮ್ಕೆ ನೀ ಆಂಟಿ ಪಾಂಟಿ ಅಂತ ಕರೆದ್ಬಿಟ್ರೆ. ಅದಕ್ಕೆ ನಾನಂತೂ ಆಂಟಿ ಪಾಂಟಿ ಅಂತ ಯಾರನ್ನೂ ಕರಿಯಕ್ಕೆ ಹೋಗಕ್ಕಿಲ್ಲ. ಸುಮ್ಮನೆ ಸಿಸ್ಟರ್ ಅಂತೀನಿ, ಇಲ್ಲ ಅಂತ ಹೇಳಿದ್ರೆ ಮೇಡಮ್ ಮೇಡಮ್ ಅಂತ ಕರೆದ್ಬಿಡ್ತೀನಿ. ನೀವು ಹಿಂಗೇನಾ?
ಯಾಕ್ ಬೇಕು ಒಬ್ರು ಮನ್ಸಿಗೆ ಬೇಜಾರಾಯ್ತದೆ ಅಂತಂದ್ರೆ ನಮ್ಮಂಗ್ ಸುಮ್ಮನಿರೋರು ಇರ್ತಾರೆ, ಅವರು ನನ್ನೇ ನೀ ಆಂಟಿ ಅಂತ ಕರಿತೀಯ ಅಂತ ಹಿಂಗೆ ತಗುಲು ಬೀಳೋರು ಇರ್ತಾರೆ ಸರೋಜಿ ಅಂತರು. ಅದಕ್ಕೆ ಒಸಿ ನೋಡ್ಕೊಂಡು ಮಾತಾಡ್ಬೇಕಷ್ಟೇ. ನೀನು ಎಲ್ಲರಿಗೂ ಅನುಭವ ಆಗೈತಾ, ಯಾರ್ಯಾರಿಗೂ ಅನುಭವ ಆಗೈತೆ ಕಮೆಂಟ್ ಮಾಡಿ ತಿಳಿಸಿ.